2025ನೇ ಸಾಲಿನ ವಿಶ್ವ ವಿಕಲಚೇತನ ದಿನಾಚರಣೆ ಅಂಗವಾಗಿ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಯನ್ನು ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಆಚರಿಸ್ತಿದ್ದೇವೆ. ಭಾಳ ವಿಜೃಂಭಣೆ ಆಚರಿಸ್ತಿದ್ದೇವೆ. ಇದರಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಕ್ರೀಡಾ ಇಲಾಖೆ ಹಾಗೂ ವಿಕಲಚೇತನರ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳು ಹಾಗೂ ಈ ವಿಕಲಚೇತನರ ಕ್ಷೇತ್ರದಲ್ಲಿ ಸೇವೆ ಮಾಡ್ತಂಥ ಅನೇಕ NGOಗಳು ಕೈ ಜೋಡಿಸಿ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ದಾಸ್ ಸೂರ್ಯವಂಶಿ ಅವರು, ಆಯುಕ್ತರು, ಅಂಗವಿಕಲರ ಹಕ್ಕುಗಳ ನಿಗಮದವರು ಬಂದು ಉದ್ಘಾಟನೆ ಮಾಡಿರ್ತಾರೆ. ಹಾಗೂ ಅನೇಕ ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಭಾಗವಹಿಸಿರ್ತಾರೆ. ಮಕ್ಕಳು ಬಹಳ ಸಂತೋಷದಿಂದ ಇದರಲ್ಲಿ ಭಾಗವಹಿಸಿದ್ದಾರೆ. ಅನೇಕ ವಿಕಲಚೇತನರು ಅನೇಕ ರೀತಿಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ. ಮಧ್ಯಾಹ್ನ ಕಾರ್ಯಕ್ರಮದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದೇವೆ. ಇದು ಬಹಳ ವಿಜೃಂಭಣೆ ಮಾಡ್ತಿದ್ದೀವಿ.
ಈ ಡಿಸೆಂಬರ್ನಲ್ಲಿರುವಂಥ ಕಾರ್ಯಕ್ರಮಕ್ಕೆ ಇವಾಗಲೇ ಆಟೋಟ ಸ್ಪರ್ಧೆಯಿಂದ ನಡೆಸ್ತಾ ಇದೆ.
ಹೌದು, ಅದರ ಒಂದು 3ನೇ ತಾರೀಕಿಗೆ ಪ್ರತಿ ವರ್ಷ ವಿಕಲಚೇತನ ದಿನಾಚರಣೆ ಆಚರಿಸ್ತೇವೆ. ಅದರ ಅಂಗವಾಗಿ ಮತ್ತು ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ.
ಹಮ್ಮಿಕೊಂಡಿದೆ. ಎಷ್ಟೆಲ್ಲ ಸಂಘ ಸಂಸ್ಥೆಯವರು ಕೈ ಜೋಡಿಸಿದ್ರು ಮತ್ತು ಯಾವೆಲ್ಲ ಸಂಘ ಸಂಸ್ಥೆಯ ಮಕ್ಕಳುಗಳು ಬಂದಿದ್ರು?
ಇಲ್ಲಿ ನಮ್ಮಲ್ಲಿ MR school, 6 school ಇವೆ. ಆ ಸ್ಕೂಲಿನ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳೆಲ್ಲ ಭಾಗವಹಿಸಿದ್ದಾರೆ. ಎಲ್ಲ ಸಂಘ ಸಂಸ್ಥೆ ಬಂದಿದ್ದಾರೆ.
ಯಾವ್ಯಾವ ತಾಲೂಕಿನಿಂದ ಮಕ್ಕಳು ಬಂದಿದ್ರು?
ಈಗ ಅವರ ತಾಲೂಕಿನಿಂದ ಬಂದಿದ್ದಾರೆ, ಮತ್ತೆ ಇದು ನಮ್ಮ ಹುಮನಾಬಾದ್ ತಾಲೂಕಿನಿಂದ ಬಂದಿದ್ದಾರೆ. ತಾಲೂಕ ಬೇರೆ ನಮ್ಮ ಜಿಲ್ಲೆ ಬಿಟ್ಟು ಎಲ್ಲ ಸುತ್ತಮುತ್ತ ಹಳ್ಳಿಯಲ್ಲೇ ಸ್ಕೂಲ್ ಇವೆ, ಅವರೆಲ್ಲ ಬಂದಿದ್ದಾರೆ.
ಅಂದರೆ ಈ ಕ್ರೀಡೆಯಲ್ಲಿ ಕ್ರೀಡಾಕೂಟ ಮಾಡ್ತಾ ಇದ್ರಲ್ಲ, ಈ ಕ್ರೀಡೆಯಲ್ಲಿ ಗೆದ್ದಂಥ ಮಕ್ಕಳಿಗೆ ಏನು ಬಹುಮಾನ?
ಅವರಿಗೆ ಬಹುಮಾನ ಇರುತ್ತೆ. ಪ್ರತಿ ವರ್ಷದಂತೆ ನಾವು ಬಹುಮಾನ ಕೊಡ್ತೀವಿ. ಮೇನ್ ಫಂಕ್ಷನ್ ಇದ್ದಾಗ 3ನೇ ತಾರೀಕಿಗೆ ಆ ಎಲ್ಲ ಮಕ್ಕಳಿಗೆ ಅವರಿಗೆ ನಾವು ಬಹುಮಾನ ವಿತರಿಸ್ತೇವೆ.
ಸಹಾಯಧನ ರೂಪದಲ್ಲಿ ಏನಾದರೂ ಧನ ರೂಪದಲ್ಲಿ ಕೊಡ್ತಾ ಇದ್ರು?
ಇಲ್ಲ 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 ಇಲ್ಲ, ಅವರಿಗೆ ಕಪ್ಪು ಆ ಥರ ಕೊಡ್ತಿದ್ದೀವಿ. ಕ್ರೀಡಾ ಸ್ಪರ್ಧೆ ಇರೋದ್ರಿಂದ ಕಪ್ಪು ಮೂಲಕ ಅವ್ರಿಗೆ ಕೊಡ್ತಿದ್ದೀವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಸುಭಾಷ್ ರತ್ನ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ, ಬೀದರ್.
ರಾಜಪ್ಪ ಎಂ ಪಾತ್ರಪಳ್ಳಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅಂಗವಿಕಲ ಹಿತರಕ್ಷಣಾ ಸಮಿತಿ ಬೀದರ್ ಹಾಗೂ ಇಲಾಖೆಯ ವಿವಿಧ ಯೋಜನೆಗಳ ಅನುಷ್ಠಾನ ಸಮಿತಿಯ ನಾಮನಿರ್ದೇಶಿತ ಸದಸ್ಯರು. ಇಂದು ವಿಶ್ವ ವಿಕಲಚೇತನ ದಿನಾಚರಣೆ ಪ್ರಯುಕ್ತ ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೇವೆ. ಸ್ಟೇಡಿಯಂನಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಅಂಗವಿಕಲರು ಬಂದಿದ್ದಾರೆ. ಇವಾಗ ಸ್ಪೋರ್ಟ್ಸ್ ಅನ್ನು ನಡೀತಾ ಇದೆ ಮತ್ತು ಕಲ್ಚರಲ್ ಪ್ರೋಗ್ರಾಮ್ ಮಧ್ಯಾಹ್ನ ಇದೆ.